ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಸಣಪುರ ಗ್ರಾಮ ದೇವತೆ ಶ್ರೀ ಕಳ್ಳಿಪುರ ಮಾರಮ್ಮ ತಾಯಿ ಆಶೀರ್ವಾದ ಪಡೆದ ಕೆಲ್ಲಂಬಳ್ಳಿ ಸೋಮನಾಯಕ. ಚಾಮರಾಜನಗರ ತಾಲೂಕಿನ ಮಸಣಾಪುರ ಗ್ರಾಮದ ಗ್ರಾಮದೇವತೆ ಶ್ರೀ ಕಳ್ಳಿಪುರ ಮಾರಮ್ಮ ತಾಯಿ ಹಬ್ಬಕ್ಕೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯಕರವರು ಗ್ರಾಮಸ್ಥರೊಂದಿಗೆ ತಾಯಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನಂತರ ಕೆಲ್ಲಂಬಳ್ಳಿ ಸೋಮನಾಯಕರವರು ಮಾತನಾಡಿ, ಶ್ರೀ ಕಳ್ಳಿಪುರ ಮಾರಮ್ಮ ತಾಯಿ ಸಮಸ್ತ ಜನತೆಗೆ ಒಳಿತು ಮಾಡಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿ ನೀಡಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಸಣಪುರ ಗ್ರಾಮದ ನಾಯಕ ಸಮಾಜದ ಮುಖಂಡರು, ಕುಲಸ್ಥರು, ಯಜಮಾನರು ಹಾಗೂ ಯುವಕರ ಬಳಗದ ವತಿಯಿಂದ ಕೆಳ್ಳಂಬಳ್ಳಿ ಸೋಮನಾಯಕರವರಿಗೆ ದೇವಸ್ಥಾನದಲ್ಲಿ ಗೌರವ ಸಮರ್ಪಣೆ ಮಾಡಿ ಮುಂದಿನ ದಿನಗಳಲ್ಲಿ ಅಣ್ಣನವರಿಗೆ ಶ್ರೀ ಕಳ್ಳಿಪುರ ಮಾರಮ್ಮ ತಾಯಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸ್ಥಾನಮಾನ, ಆಯಸ್ಸು, ಆರೋಗ್ಯ ಭಾಗ್ಯ ಕೊಟ್ಟು ಹೆಚ್ಚಿನ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಚಾಮರಾಜನಗರ ತಾಲೂಕು ಮಸಣಾಪುರ ಗ್ರಾಮದಲ್ಲಿ ಮಾರಮ್ಮನ ಜಾತ್ರೆಯನ್ನು ಎಲ್ಲ ಸಮಾಜದವರು ಸೇರಿ ಅದ್ಧೂರಿಯಿಂದ, ಎಲ್ಲ ಬಾಂಧವ್ಯದಿಂದ, ಎಲ್ಲ ಅಣ್ಣ ತಮ್ಮಂದಿರ ಥರ ಒಳ್ಳೆ ಅದ್ಧೂರಿಯಿಂದ ಹಬ್ಬ ಮಾಡಿದರು. ಅದಕ್ಕೆ ನನ್ನನ್ನು ಸಹ ಕೂಗಿದ್ದದಕ್ಕೆ ದೇವಸ್ಥಾನದ ಹತ್ರ ಹೋಗಿ ತಾಯಿಯ ಪಾದಗಳಲ್ಲಿ ಪ್ರಣಾಳಗಳನ್ನ ಅರ್ಪಿಸಿ ಆಮೇಲೆ ಮತ್ತೆ ನಾನು ಚಾಮರಾಜನಗರಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಈ ಊರಿಗೆ ಒಳ್ಳೇದಾಗಲಿ ಅಂತೇಳಿ ಅವ ತಾಯಿಯಲ್ಲಿ ಬೇಡ್ಕೊಂಡು ಈ ಊರು ಜನ ಎಲ್ಲ ಸುಖ ಸಂತೋಷದಿಂದ ಬಾಳಲಿ ಅಂತೇಳಿ ನಾನು ಭಗವ ಭಗವಂತನಲ್ಲಿ ಹರಕೆ ಮಾಡ್ಕೊತಾ ಹೊರಟಿದ್ದೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.